ಶ್ರೀನಿವಾಸ ದೇವರ ಸನ್ನಿಧಾನದಿಂದ, ಭೂವರಾಹದೇವರ ಸನ್ನಿಧಾನದಿಂದ ವೆಂಕಟಾಚಲದಲ್ಲಿ ಎಲ್ಲ ತೀರ್ಥಗಳ ಸನ್ನಿಧಾನ ಉಂಟು ಎಂಬುದಾಗಿ ತಿಳಿಸಿದ್ದಾರೆ. ಸಾಕ್ಷಾತ್ ಶ್ರೀನಿವಾಸ ತೀರ್ಥಯಾತ್ರೆಗೆ ಹೊರಟ ಒಬ್ಬ ಬ್ರಾಹ್ಮಣನ ಸ್ವಪ್ನದಲ್ಲಿ ಬಂದು ಹೇಳ್ತಾನೆ, ಅಸ್ಮಿನ್ ಪುಷ್ಕರ ಶೈಲೇಂದ್ರೇ ಸಂತಿ ದಿವ್ಯಾನಿ ಸಪ್ತಚ ದಶತೀರ್ಥಾನಿ. ಇದೇ ವೆಂಕಟಾಚಲದಲ್ಲಿಯೇ 17 ತೀರ್ಥಗಳಿವೆಯಪ್ಪ, ಅದಲ್ಲದೆ ಇನ್ನುಳಿದ ಸಕಲ ತೀರ್ಥಗಳ ಸನ್ನಿಧಾನವೂ ಇಲ್ಲಿ ಉಂಟು. ನೀನು ವೆಂಕಟಾಚಲದ ಪ್ರದಕ್ಷಿಣೆಯನ್ನು ಮಾಡು, ಇಲ್ಲಿರುವ ನನ್ನ ದರ್ಶನವನ್ನು ನೀನು ಮಾಡಿಕೋ ಸಾಕು, ನಿನಗೆ ಇಡೀ ಭೂಪ್ರದಕ್ಷಿಣೆ ಮಾಡಿದ ಪುಣ್ಯ ಬರುತ್ತೆ, ಎಲ್ಲ ಕ್ಷೇತ್ರಮೂರ್ತಿಗಳ ದರ್ಶನವನ್ನು ಮಾಡಿದ ಫಲ ನಿನಗೆ ಸಿಗತ್ತೆ, ಯಾಕೆ ಚಿಂತೆ ಮಾಡ್ತೀಯಾ ಅಂತ ಸ್ವತಃ ಪರಮಾತ್ಮ ಸ್ವಪ್ನದಲ್ಲಿ ಸೂಚನೆಯನ್ನು ನೀಡಿದ್ದಾನೆ ಎಂಬುದಾಗಿ ವರಾಹ ಪುರಾಣ ತಿಳಿಸ್ತಾ ಇದೆ. ಪ್ರಸಿದ್ಧವಾದ ಪಾಂಡುತೀರ್ಥ, ಪಾಂಡವ ತೀರ್ಥ ಅಂತ ಅದನ್ನು ಕರೀತಾರೆ. ಪಾಂಡುತೀರ್ಥ ಅಂತೂ ಪ್ರಸಿದ್ಧಿ ಇದೆ. ಅದರ ಮಹತ್ವವನ್ನು ವರಾಹ ಪುರಾಣ ಹೇಳ್ತಾ ಇದೆ. ಸೂತಾಚಾರ್ಯರು ಶೌನಕಾದಿಗಳಿಗೆ ತಿಳಿಸ್ತಾರೆ. ಪಾಂಡವರು ವನವಾಸದಲ್ಲಿರುವಾಗ ಒಂದು ವರ್ಷದವರೆಗೆ ಈ ತೀರ್ಥದಲ್ಲಿ ನಿತ್ಯದಲ್ಲಿ ಸ್ನಾನವನ್ನು ಮಾಡಿ ಇಲ್ಲಿ ತಮ್ಮ ಜಪ ಧ್ಯಾನ ಇತ್ಯಾದಿಗಳನ್ನು ಮಾಡ್ತಾ ಇದ್ರಂತೆ. ಪಾಂಡವಾಹ ಧರ್ಮಪುತ್ರಾದ್ಯಾಹ ಕೃಷ್ಣೇನಾಕ್ಲಿಷ್ಟಕರ್ಮಣ ಉಪದಿಷ್ಟಾಃ ಸಮಾಗಮ್ಯ ವೆಂಕಟಾಖ್ಯಂ ನಗೋತ್ತಮಂ. ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಕೃಷ್ಣ ಪರಮಾತ್ಮ ಬೇರೆ ಅಲ್ಲ, ಶ್ರೀನಿವಾಸ ಬೇರೆ ಅಲ್ಲ. ವೆಂಕಟೇಶ ದೇವರು ತನ್ನ ಕುಲ ಗೋತ್ರ ಎಲ್ಲ ಹೇಳಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮನ ಅವತಾರದ ಪರಿಚಯವನ್ನೇ ಕೊಡ್ತಾನೆ. ತಂದೆ ವಸುದೇವ, ತಾಯಿ ದೇವಕಿ ಎಂಬುದಾಗಿ ಪರಮಾತ್ಮ ತನ್ನ ಪರಿಚಯವನ್ನು ಕೊಟ್ಟದ್ದುಂಟು. ಹೀಗಾಗಿ ಶ್ರೀಕೃಷ್ಣ ಪರಮಾತ್ಮ ಶ್ರೀನಿವಾಸ ಎಲ್ಲ ಭಗವದ್ ರೂಪಗಳು ಕೂಡ ಅತ್ಯಂತ ಅಭಿನ್ನವಾದಂತಹ ರೂಪಗಳು. ಕೃಷ್ಣ ಹೇಳ್ತಾನೆ ಪಾಂಡವರಿಗೆ, ನೀವು ವೆಂಕಟಾಚಲದಲ್ಲಿ ಇದ್ದು ವಿಶೇಷವಾಗಿ ತಪಸ್ಸನ್ನು ಮಾಡಿ ಒಂದು ವರ್ಷ ಅಂತ. ಆಗ ಪಾಂಡವರು ಬಂದು ಪರಮಾತ್ಮನ ಆದೇಶದಂತೆ ಇಲ್ಲಿ ಒಂದು ವರ್ಷ ಇದ್ದು ತಪಸ್ಸು ಮಾಡಿದರಲ್ಲ, ಯಾವ ತೀರ್ಥದಲ್ಲಿ ನಿತ್ಯ ಸ್ನಾನ ಮಾಡಿ ತಮ್ಮ ಜಪ ಆಹ್ನಿಕ ಇತ್ಯಾದಿಗಳನ್ನು ಮಾಡಿಕೊಳ್ತಾ ಇದ್ರೋ ಆ ತೀರ್ಥಕ್ಕೆ ಪಾಂಡವ ತೀರ್ಥ ಎಂಬ ನಾಮಕರಣವಾಯಿತು ಅಂತ ಸೂತಾಚಾರ್ಯರು ತಿಳಿಸ್ತಾರೆ. ಇಲ್ಲಿ ಒಂದು ಮಾತನ್ನು ನೀವು ಗಮನಿಸ್ತೀರಿ ಪುರಾಣದಲ್ಲಿ, ಕೃಷ್ಣೇನ ಅಕ್ಲಿಷ್ಟ ಕರ್ಮಣ ಬಹಳ ಮಹತ್ವದ್ದು. ಪ್ರತಿ ದಿವಸ ಶ್ರೀಮದಾಚಾರ್ಯರ ಸಿದ್ಧಾಂತದ ಒಂದೊಂದು ಮಾತುಗಳು ಪುರಾಣದಲ್ಲಿ ನಮಗೆ ಹೇಗೆ ನೋಡುವುದಕ್ಕೆ ಸಿಗ್ತವೆ ಅಂತ ನಾವು ಕಾಣ್ತಾ ಇದ್ದೇವೆ. ಶ್ರೀಮದಾಚಾರ್ಯರು ಅಲ್ಲಲ್ಲಿ ಹೇಳ್ತಾರೆ ಎಷ್ಟೋ ಕಡೆಗೆ, ನಿಷ್ಕಲಂ ನಿಷ್ಕ್ರಿಯಂ ಶಾಂತಂ, ಪರಮಾತ್ಮನಲ್ಲಿ ಯಾವ ಕ್ರಿಯೆಯೂ ಇಲ್ಲ, ಭಗವಂತ ಯಾವ ಕ್ರಿಯೆಯನ್ನೂ ಮಾಡೋದಿಲ್ಲ ಅಂತನ್ನುವ ರೀತಿಯಲ್ಲಿ ಕೆಲವು ಮಾತುಗಳು ಶ್ರುತಿಗಳಲ್ಲಿ ತೋರಿ ಬರ್ತವೆ, ಸ್ಮೃತಿಗಳಲ್ಲಿಯೂ ತೋರಿ ಬರ್ತವೆ. ಏನ ಮಾತಿಗೆ ಅರ್ಥ? ಹಾಗಾದರೆ ನಿಜವಾಗಿ ದೇವರು ಯಾವ ಕಾರ್ಯಗಳನ್ನು ಮಾಡೋದೇ ಇಲ್ವೇ? ಕ್ರಿಯೆಯೇ ಇಲ್ವೇ ಪರಮಾತ್ಮನಿಗೆ? ನಿಷ್ಕ್ರಿಯನ ಪರಮಾತ್ಮ? ಅಲ್ಲ. ಹಾಗಾದರೆ ಆ ಮಾತಿಗೆ ಅರ್ಥ ಏನು ಅಂತ ಶ್ರೀಮದಾಚಾರ್ಯರು ಪ್ರಮಾಣ ವಚನವನ್ನು ಕೊಟ್ಟು ಹೇಳ್ತಾರೆ. ಅಕರ್ಮ ಅಕ್ಲಿಷ್ಟಕಾರಿತ್ವಾತ್ ಶ್ರೀಮದಾಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ. ದೇವರಿಗೆ ಕ್ರಿಯೆ ಇಲ್ಲ ಅಂತಲ್ಲ, ಅನಂತ ಕ್ರಿಯೆಗಳಿವೆ, ಆದರೆ ಯಾವ ಕ್ರಿಯೆಯಿಂದಲೂ ದೇವರಿಗೆ ಆಯಾಸವಾಗುವುದಿಲ್ಲ. ಈ ಅರ್ಥದಲ್ಲಿ ಪರಮಾತ್ಮನಿಗೆ ಯಾವ ಕ್ರಿಯೆಯೂ ಇಲ್ಲ ಅಂತ ಅಂದರೆ ಮಾಡಿದರೂ ಮಾಡದೇ ಇದ್ದಾಗಿರತ್ತೆ. ಒಂದು ಸಣ್ಣ ಸ್ವಲ್ಪ ದೇವರ ನೈವೇದ್ಯಕ್ಕೆ, ಗುರುಗಳ ಹಸ್ತೋದಕಕ್ಕೆ ಅಂತ ಒಂದಿಷ್ಟನ್ನ ಒಂದಿಷ್ಟು ಪಾಯಸ ಮಾಡಿದರೆ ಕೆಲವರಿಗೆ ಮೈಯೆಲ್ಲ ಬೆವತು, ಮನೆಯೆಲ್ಲ ಪಾತ್ರೆ ಮುಸುರಿ ನೀರು ಚೆಲ್ಲಿ ದೊಡ್ಡದಾದಂತಹ ಒಂದು ಗಲಾಟೆಯಾಗಿರ್ತದೆ. ಇನ್ನು ಕೆಲವರು ಇರ್ತಾರೆ, 1000 ಜನದ ಅಡುಗೆ ಮಾಡಿದರೂ ಕೂಡ ಯಾಕಿನ್ನೂ ಅಡುಗೆ ಪ್ರಾರಂಭ ಆಗಿಲ್ವಾ ಅಂತ ಕೇಳಬೇಕು ಅನ್ನೋ ಹಾಗಿರುತ್ತೆ. ಅಷ್ಟು ನೀಟಾಗಿರ್ತಾರೆ, ಮೈ ಹೊಲಸೆ ಆಗಿರೋದಿಲ್ಲ ಅವರಿಗೆ. ಆ ಥರದ ಒಂದು ಕಲೆ. ಸಾವಿರಾರು ಜನರಿಗೆ ಅಡುಗೆ ಮಾಡಿದರೂ ಒಂದು ಬೆವರ ಹನಿ ಇಲ್ಲ, ಮೈಗೆ ಕಪ್ಪಿಲ್ಲ, ಅಂದರೆ ಮಾಡೇ ಇಲ್ಲ ಅಂತ ಅರ್ಥ ಅಲ್ಲ, ಒಂದು ಕಲೆ ಇದೆ. ಆ ರೀತಿ ಅನಾಯಾಸವಾಗಿ ಮಾಡಿದರೆ ನೋಡಿದವರು ಏನಂತಾರೆ, ಏನಪ್ಪ ನೀನು ಮಾಡಲೇ ಇಲ್ವಾ ಅಡುಗೆ ಇವತ್ತು, ಮಾಡಿದಾಗ ಕಾಣಿಸೋದಿಲ್ಲ ನೀನು ಅಂತ. ಅದರರ್ಥ ಮಾಡಿಲ್ಲ ಅಂತಲ್ಲ, ಇರೋದೇ ಒಬ್ಬನು ಮಾಡೋದಕ್ಕೆ, ಆದರೆ ಮಾಡಿದರೂ ಮಾಡಿದ ಶ್ರಮ ಇಲ್ಲ ಅನ್ನುವ ಅರ್ಥದಲ್ಲಿ ಹಾಗೆ ಹೇಳೋದುಂಟು.
ಇದು 4 ಜನರ ಅಡಿಗೆ ಅಲ್ಲ, ಇನ್ನಾಲ್ಕು ಜನರಿಗೆ ಮತ್ತೇನೋ ತಿಂಡಿ ತೀರ್ಥ ಮಾಡೋದಲ್ಲ, ಇದು ಇಡೀ ವಿಶ್ವದ ಸೃಷ್ಟಿಯನ್ನು ಮಾಡಬೇಕು. ಇಂತಹ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನಾಜ್ಞಾನ ಬಂಧ ಮೋಕ್ಷಗಳನ್ನು ನೀಡುವಂತಹ ಭಗವಂತನಿಗೆ ಒಂದು ಸ್ವಲ್ಪವೂ ಕ್ಲೇಶ ಇಲ್ಲ, ಕಷ್ಟ ಇಲ್ಲ, ಆಯಾಸ ಇಲ್ಲ. ಹೀಗಾಗಿ ಇಷ್ಟೆಲ್ಲ ಮಾಡಿದರೂ ಮಾಡದಂತೆ ಇದೆ ಅನ್ನೋ ಅರ್ಥದಲ್ಲಿ ಪರಮಾತ್ಮನಿಗೆ ಅಕರ್ಮ, ನಿಷ್ಕ್ರಿಯ ಎಂಬುದಾಗಿ ಕರೀತಾರೆ. ಎಷ್ಟು ಸೊಗಸಾಗಿ ಶ್ರೀಮದಾಚಾರ್ಯರು ತತ್ವಗಳನ್ನು ತಿಳಿಸಿಕೊಡ್ತಾರೆ ನೋಡಿ. ವ್ಯವಹಾರದಲ್ಲಿ ನಮಗೆ ಆ ತರಹದ ತಿಳುವಳಿಕೆಯನ್ನು ಪಡೆದುಕೊಳ್ಳೋದಕ್ಕೆ ಮಾರ್ಗಗಳಿವೆ, ಆದರೆ ನಮ್ಮಂತಹ ಅಜ್ಞಾನಿಗಳಿಗೆ ಅದು ತೋರೋದಿಲ್ಲ. ಶ್ರೀಮದಾಚಾರ್ಯರು ಅದನ್ನು ತಿಳಿಸಿಕೊಟ್ಟು ಪರಮಾನುಗ್ರಹವನ್ನು ಮಾಡ್ತಾರೆ. ಇಲ್ಲ ಅಂತಾದರೆ ಒಂದಕ್ಕೊಂದು ತಾಳಮೇಳಗಳಿಲ್ಲದೇ ಇರೋ ಹಾಗೆ ಶ್ರುತಿಗಳು ಸ್ಮೃತಿಗಳು ಉಪದೇಶ ಮಾಡ್ತವೆ ಅಂತಾಗತ್ತೆ. ಯಾವ ಶ್ರುತಿ ಸ್ಮೃತಿಗಳನ್ನು ನಂಬಿದ್ದೇವೆ ನಾವು, ಅವುಗಳಲ್ಲಿ ಒಂದಕ್ಕೊಂದು ತಾಳಮೇಳ ಇಲ್ಲ ಅಂತಾಯ್ತು. ಪರಮಾತ್ಮನೇ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ನಿಯಮನಾದಿಗಳನ್ನು ಮಾಡ್ತಾನೆ ಅಂತ ಒಂದು ಕಡೆಗೆ ಹೇಳುತ್ತದೆ, ಇನ್ನೊಂದು ಕಡೆಗೆ ಅವನು ಏನೂ ಮಾಡೋದಿಲ್ಲ ಅಂತ ಹೇಳಿಬಿಟ್ರೆ ಅಂತಹ ಶ್ರುತಿಗಳನ್ನು ಸ್ಮೃತಿಗಳನ್ನು ಯಾರು ನಂಬುವುದಕ್ಕೆ ಸಾಧ್ಯ? ಅದಕ್ಕೆ ಶ್ರೀಮದಾಚಾರ್ಯರಂತಾರೆ, ಅಂತಹ ದೊಡ್ಡ ಗೊಂದಲ ಏನಿಲ್ಲ ಇದರಲ್ಲಿ. ನೀವೇ ಮಾತನಾಡ್ತೀರಲ್ಲಪ್ಪ ವ್ಯವಹಾರದಲ್ಲಿ, ಸಾಕಷ್ಟು ಕೆಲಸ ಮಾಡಿದರೂ ಆಯಾಸವಿಲ್ಲದಂತೆ ಮಾಡಿದಾಗ ಏನು ಮಾಡೇ ಇಲ್ಲ ಅನ್ನೋ ಹಾಗೆ. ಊಟ ಮಾಡಿರ್ತಾರೆ ಕೆಲವರು, ಅವರು ಹೊಟ್ಟೆಯಲ್ಲಿ ಹೋದದ್ದು ಸ್ವಲ್ಪ ಹೊರಗೆ ಚೆಲ್ಲಿದ್ದೇ ಬಹಳ ಇರ್ತದೆ, ಮೈಯೆಲ್ಲ ಎಂಜಲು, ಇನ್ನು ಸುತ್ತಲೆಲ್ಲ ಹೊಲಸು ಮಾಡಿ. ಇನ್ನು ಕೆಲವರು ಊಟ ಮಾಡಿರ್ತಾರೆ, ಇನ್ನು ಬಡಿಸೇ ಇಲ್ಲ ಇವರಿಗೆ ಅನ್ನೋ ತರಹ ಇರುತ್ತೆ. ಅಷ್ಟು ನೀಟಾಗಿ ನೀವು ಊಟ ಮಾಡಲೇ ಇಲ್ಲ ಇವತ್ತು ಅಂತಂತಾರೆ. ಅದರ ಅರ್ಥ ಮಾಡಿಲ್ಲ ಅಂತಲ್ಲ, ಮಾಡಿದರೂ ಮಾಡದೇ ಇರೋ ಅಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದೀರಲ್ಲ ಅನ್ನೋದ್ರೊಳಗೊಂದು ತಾತ್ಪರ್ಯ ಇರುತ್ತೆ. ಆ ಅರ್ಥದಲ್ಲಿ ಭಗವಂತನನ್ನ ಅಕರ್ಮ ನಿಷ್ಕ್ರಿಯ ಎಂಬುದಾಗಿ ಹೇಳ್ತಾರೆ ಅಂತ ಶ್ರೀಮದಾಚಾರ್ಯರು ಬಹಳ ಸುಂದರವಾಗಿ ಈ ತತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಓ, ಶ್ರೀಮದಾಚಾರ್ಯರು ಹೀಗೆ ವ್ಯಾಖ್ಯಾನವನ್ನ ಮಾಡ್ತಾರಪ್ಪ. ಅಕ್ಲಿಷ್ಟ ಕಾರ್ಯಾದ್ದರಿಂದ ದೇವರನ್ನ ಅಕರ್ಮ ಅಂತ ಕರೀತಾರೆ ಅನ್ನುವುದಕ್ಕೆ ಎಲ್ಲಿಯಾದರೂ ಪ್ರಮಾಣ ಉಂಟು? ಪ್ರಮಾಣ ಕೊಟ್ಟೆ ಆಚಾರ್ಯರ ಅರ್ಥ ಹೇಳ್ತಾರೆ, ಅಕರ್ಮ ಅಕ್ಲಿಷ್ಟ ಕಾರಿತ್ವಾತ್ ಅಂತ. ಕೇವಲ ಶ್ರೀಮದಾಚಾರ್ಯರು ಪ್ರಮಾಣಗಳನ್ನ ಉದಾಹರಣೆ ಮಾಡುತ್ತಾರೆ, ಅವುಗಳೆಲ್ಲ ನಮಗೆ ಇವತ್ತು ಉಪಲಬ್ಧವಾಗೋದಿಲ್ಲ ಅಂತ ಅನಬೇಡಿ. ಅನೇಕ ಪುರಾಣಗಳಲ್ಲಿ ಅಂತಹ ಮಾತುಗಳು ನಮಗೆ ಕಾಣುತ್ತೆ. ಕೃಷ್ಣೇಯ ಅಕ್ಲಿಷ್ಟ ಕರ್ಮಣ, ವರಾಹ ಪುರಾಣ ಹೇಳುತ್ತದೆ ಈ ಮಾತನ್ನು. ರಾಮದೇವರಿಗೆ ಈ ಅಕ್ಲಿಷ್ಟ ಕರ್ಮ ಅನ್ನುವಂತಹ ವಿಶೇಷಣವನ್ನ ವಾಲ್ಮೀಕಿ ರಾಮಾಯಣದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಪ್ರಯೋಗಗಳು ನಮಗೆ ನೋಡುವುದಕ್ಕೆ ಸಿಗುತ್ತೆ. ವಾಲ್ಮೀಕಿ ಮಹರ್ಷಿಗಳು ಪ್ರಯೋಗ ಮಾಡ್ತಾರೆ. ರಾಮ ಅಕ್ಲಿಷ್ಟ ಕರ್ಮ, ಅಕ್ಲಿಷ್ಟ ಕರ್ಮಣ, ಅಕ್ಲಿಷ್ಟ ಕರ್ಮಾಣಂ ಎಂಬುದಾಗಿ ಶ್ರೀರಾಮಚಂದ್ರನ ಬಗ್ಗೆ ಈ ಮಾತನ್ನು ತಿಳಿಸಿಕೊಡ್ತಾರೆ. ಪುರಾಣಗಳಲ್ಲಿ ಇಂತಹ ಮಾತುಗಳಿವೆ. ಅದೇ ಮಾತಿನ ಪ್ರಕಾರ ನೀವು ನಿಷ್ಕ್ರಿಯ ಅನ್ನುವ ಶಬ್ದಕ್ಕೆ ಅರ್ಥ ಮಾಡಿಕೊಳ್ಳಿಯಪ್ಪ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ ಅಷ್ಟೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ಆದೇಶದಂತೆ, ಸರ್ವೋತ್ತಮನಾದ ಭಗವಂತನ ಆದೇಶದಂತೆ ಪಾಂಡವರು ಈ ತೀರ್ಥದಲ್ಲಿ ವಾಸ ಮಾಡಿ, ಇಲ್ಲಿ ಸ್ನಾನ ಮಾಡಿ, ತಪಸ್ಸನ್ನು ಮಾಡಿ, ಮುಂದೆ ಯುದ್ಧವನ್ನು ಆಡಿ ಜಯವನ್ನು ಸಂಪಾದನೆ ಮಾಡಿದ್ದಾರಪ್ಪ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಮೂರು ತೀರ್ಥಗಳಿವೆ, ಜರ, ಹರ, ವಲಿಘ್ನ, ರಸಾಯನ ಅಂತ. ಬಹಳ ಗೌಪ್ಯವಾದ ತೀರ್ಥಗಳು, ರಹಸ್ಯವಾದ ತೀರ್ಥಗಳು ಇವತ್ತಿಗೂ ರಹಸ್ಯವಾಗಿಯೇ ಇವೆ, ಯಾರಿಗೂ ಸಿಕ್ಕಿಲ್ಲ ಅದು. ತೀರ್ಥಾನಾಂ ವರ್ತತೆ ತಸ್ಮಿನ್ ಚಿಂತಾಮಣಿ ಗಿರವು ತಥಾ. ಮುಪ್ಪು ಬರೋದಿಲ್ಲ ಎಲ್ಲಿ ಸ್ನಾನ ಮಾಡಿದರೆ ಅಂತಹ ತೀರ್ಥ ಅದು ಜರಾಹರ. ಮೈ ಮೇಲೆ ಚರ್ಮಗಳೆಲ್ಲ ಮುದ್ದೆ ಮುದ್ದೆ ಆಗೋದಿಲ್ಲ ವಯಸ್ಸಿಗೆ ತಕ್ಕಂತೆ, ಅದು ವಲಿಘ್ನ. ಒಳ್ಳೆಯ ತಾರುಣ್ಯ ಇರುತ್ತೆ, ರಸಾಯನ ಅನ್ನುವ ಮೂರು ತೀರ್ಥಗಳಿವೆ. ಆ ತೀರ್ಥಗಳನ್ನು ಸಂಶೋಧನೆ ಮಾಡುವುದಕ್ಕೆ ಎಷ್ಟೋ ಜನ ಪ್ರಯತ್ನ ಮಾಡಿದ್ದಾರೆ, ಸಫಲವಾಗಿಲ್ಲ. ಎಷ್ಟೋ ಕಡೆಗೆ ಧ್ವನಿ ಕೇಳುತ್ತೆ, ನೀರಿನ ಧ್ವನಿ ಕಲ್ಲಿನ ಕೆಳಗೆ, ಆದರೆ ತೆಗೆದು ನೋಡಲಿಕ್ಕಾಗುವುದಿಲ್ಲ. ಆ ರೀತಿಯ ಒಂದು ರಹಸ್ಯವಾದ ಮೂರು ತೀರ್ಥಗಳಿವೆ. ಕಿಂತು ಮಾಯಾ ತಿರೋಹಿತಂ, ನನ್ನ ಇಚ್ಛೆಯಿಂದಲೇ, ಅರ್ಥಾತ್ ಭಗವಂತನ ಇಚ್ಛೆಗೆ ಮಾಯಾ ಅಂತ ಹೆಸರು, ಆ ಪರಮಾತ್ಮನ ಇಚ್ಛೆಯಿಂದ ಆ ತೀರ್ಥಗಳೆಲ್ಲ ತಿರೋಹಿತವಾಗಿವೆ. ಇನ್ನು 8 ಖನಿಗಳಿವೆ. ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳಿ ಈ ತರಹದ ಲೋಹದ ಖನಿಗಳಿವೆ, ಗಣಿಗಳು. ಬೇಕಾದಷ್ಟು ಸಂಪತ್ತು ಸಮೃದ್ಧಿಯಲ್ಲಿದೆ. ಅದಕ್ಕೆ ಇದನ್ನು ಕನಕಾಚಲ, ಕನಕಾದ್ರಿ ಎಂಬುದಾಗಿಯೂ ಕರೆಯುವುದುಂಟು. ಗಣಿಯನ್ನು ತೆಗೆಯುವ ಪ್ರಯತ್ನ ಮಾತ್ರ ಯಾರು ಮಾಡುವುದು ಬೇಡ. ಅಂತಹ ಭಗವಂತನ ವಿಶೇಷವಾದ ಸಾನ್ನಿಧ್ಯ ಇರುವಂತಹ ಆ ಪರ್ವತದಲ್ಲಿ ಸಂಪತ್ತು ಲಕ್ಷ್ಮೀದೇವಿ ಸನ್ನಿಹಿತಳಾಗಿದ್ದಾಳೆ ಅಂತನ್ನುವ ಒಂದು ಪೂಜ್ಯ ಭಾವನೆಯನ್ನು ಇಟ್ಟುಕೊಳ್ಳಬೇಕಷ್ಟೇ. ಇಂತಹ ಶ್ರೇಷ್ಠವಾದ ಪರ್ವತದಲ್ಲಿ ಶ್ರದ್ಧೆಯನ್ನಿಟ್ಟು ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಭವರೋಗಕ್ಕೆ ವೈದ್ಯ ವೈದ್ಯ ಬಂದ ನೋಡಿ, ವೆಂಕಟನೆಂಬ ವೈದ್ಯ ಬಂದ ನೋಡಿ ಅಂತ ದಾಸರು ಹೇಳೋ ಹಾಗೆ, ವೇದ್ಯೋ ವೈದ್ಯ ಸದಾ ಯೋಗಿ ವೀರಃ ಮಾಧವೋ ಮಧು, ಪರಮ ವೈದ್ಯ, ಸರ್ವೋತ್ತಮನಾದ ವೈದ್ಯ ಶ್ರೀಹರಿಯಲ್ಲಿ ಸನ್ನಿಹಿತನಾಗಿದ್ದಾನೆ. ಹೀಗಾಗಿ ಪಂಗುರ್ ಜಂಘಾಲ ಏವ ಸ್ಯಾತ್, ಕುಂಟನು ಉತ್ತಮವಾದಂತಹ ಶಕ್ತಿಯನ್ನು ಪಡೆದುಕೊಂಡು ಬೇಕಾದಂತಹ ಪರ್ವತಗಳನ್ನು, ಬೆಟ್ಟವನ್ನು ಹತ್ತುವ ಸಾಮರ್ಥ್ಯವನ್ನು ಪಡೀತಾನೆ. ಕಣ್ಣಿಲ್ಲದವರಿಗೆ ಕಣ್ಣು, ಮಾತಿಲ್ಲದವರಿಗೆ ಮಾತು, ಮೂಕೋ ವಾಚಸ್ಪತಿ ದೂರಶ್ರಾವೀತು ಬಧಿರೋ ಭವೇ, ಕಿವಿಡರು ಕೂಡ ದೂರದಲ್ಲಿದ್ದದ್ದನ್ನು ಕೇಳುವ ಸಾಮರ್ಥ್ಯವನ್ನು ಪಡೀತಾರೆ. ವಂಧ್ಯಾತು ಬಹುಪುತ್ರಾಚ ನಿರ್ಧನ ಸಧನೋ ಭವೇತ್ ಏತತ್ ಸರ್ವಂ ಗಿರೌ ಭಕ್ತಿ ಮಾತ್ರೇಣ ಭವೇದ್ ಧ್ರುವಂ. ಭಕ್ತಿಯಿಂದ ಈ ಪರ್ವತದ ಸೇವೆಯನ್ನು ಮಾಡಿದವರಿಗೆ, ಪರಮಾತ್ಮನ ಸೇವೆಯನ್ನು ಮಾಡಿದವರಿಗೆ, ಸಂಪತ್ತಿಲ್ಲದವರಿಗೆ ಸಂಪತ್ತು, ಮಕ್ಕಳಿಲ್ಲದವರಿಗೆ ಮಕ್ಕಳು, ಆರೋಗ್ಯವಿಲ್ಲದವರಿಗೆ ಆರೋಗ್ಯ, ಸಂಪತ್ತಿಲ್ಲದವರಿಗೆ ಸಂಪತ್ತು, ಏನು ಬೇಕೋ ಆ ಎಲ್ಲ ಇಷ್ಟಾರ್ಥಗಳು ಸಿಗತ್ತೆ. ನಿಷ್ಕಾಮವಾಗಿ ಭಜನೆ ಮಾಡಿದವರಿಗೆ ಭಗವಂತನ ಪ್ರಸಾದ, ಪ್ರಸಾದದಿಂದ ಮೋಕ್ಷವೇ ಸಿಗತ್ತೆ ಎಂಬುದಾಗಿ ಸೂತಾಚಾರ್ಯರು ತಿಳಿಸ್ತಾ ಇದ್ದಾರೆ.